ಕೇದಾರ್ ಸ್ವಾಮಿ ಹಿರೇಮಠ್, ನಮಸ್ಕಾರ ಸರ್.
ನಮಸ್ಕಾರ ಸರ್.
ನಮಸ್ಕಾರ, ಹೇಳಿ ಸರ್.
ಸರ್, ನಂಬರ್ numerology ಹೋದ್ ಸಲ ಮಾಡಿದ್ದೀನಿ ಸರ್.
ಓಕೆ.
ಮಾಡಿದಾಗ ಅವಾಗ ನಮ್ಮ ಒಬ್ರು ಸರ್ ಮಗ ಇಂಟರ್ವ್ಯೂ ಇದ್ದ.
ಸರ್.
ಆ ಇಂಟರ್ವ್ಯೂ ಹೊಂಟೋದ್ನ್ಯಾಗ ಅವನಿಗೆ ಎರಡು ಕಡೆ ಕಂಪ್ನಿಗೂ ಇದ್ದ. ಆ Number ಹೇಳಿದ್ದೆ, ನಂಬರ್ ಒನ್ ಪರ್ಪಲ್ ಹಾಕೊಂಡು ಹೋಗಿ ಅಂತ ಹೇಳಿದ್ದೆ.
Okay.
ಈ ಎರಡು ಕಡೆ ಸಿಲೆಕ್ಷನ್ ಆಗಿದೆ, ಒಳ್ಳೆ ಕಂಪ್ನಿ ಸಿಲೆಕ್ಷನ್ ಆಗಿದೆ.
ವಂಡರ್ಫುಲ್.
ಆ ಅದಕ್ಕಾಗಿ ಹಂಗಾಗಿ ಅದನ್ನ ಹೇಳಿದ್ರು ಸರ್. ಈಗ ಯಾವ್ದಾರು ನೆಗಡಿ ಆದ್ರೆ ಏನಾದ್ರ ನಂಬರ್ ತ್ರೀ ಹಾಕ್ಯಂತೀವಿ ಏನ್ರಿ. ಈಗ ಕಲರ್ ನಾನೇ ಸ ನನಗೂ ಇದು ಒಟ್ಟಿಗೆ ಬರ್ತದೆ ಸರ್.
ಓಕೆ.
ಸುಮಾರು ಒಂದೂವರೆ ಎರಡು ವರ್ಷ ನಾನು ಹುಬ್ಳಿಯಲ್ಲಿ ತೋರಿಸಿದೆ, ಅದೇನು ಕಡಿಮೆ ಆಗ್ಲಿಲ್ಲ. ಸ್ವಲ್ಪ ಹಂಗ ನನಗೊಬ್ರು ಯಾರೋ ನಮ್ಮ ಸೊಸೆಂದ್ರ ಹೇಳಿದ್ರು, ಹಿಂಗ ಒಂದ್ ಕಲರ್ ಇದೆ ಅದನ್ನ ಒಂದ್ ಸ್ವಲ್ಪ ನೋಡ್ರಿ ಅಂತೇಳಿ. ಹಾಕ್ಯಂಡ್ ಹಾಕ್ಯಂಡ್ ಮೇಲೆ ಕಡಿಮೆ ಆಯ್ತು. ಅವಾಗ ಒಂದ್ ಸಲ ಬಸವರಾಜ್ ಸರ್ ಭೇಟಿಯಾಗಿ ಅವ್ರ ಕಡೆಯಿಂದ ಟ್ರೀಟ್ಮೆಂಟ್ ತಗೊಂಡು ಆ ಆರಾಮಾಗಿದೆ. ಈಗ ಒಂದ್ ವರ್ಷ ಆಯ್ತು ಸರ್. ನಾಳೆ ಮುಂದಿನ ತಿಂಗಳಿಗೆ ಒಂದ್ ವರ್ಷದಿಂದ ಒಂದು ಗುಳಿಗೆ ತಗೊಂಡಿಲ್ಲ ಸರ್.
Okay. Beautiful, super. ಏನ್ ಬೇಕು ಸರ್ ಮತ್ತೆ ಇದಕ್ಕಿಂತ? <laughs>
ಪ್ರತಿ ಪ್ರತಿ ತಿಂಗಳು ಎರಡು ಸಾವಿರದಿಂದ ಮೂರ್ ಸಾವಿರ ರೂಪಾಯಿ ಗುಳಿಗೆ ತಗೊಂತಿದ್ದೆ ನಾನು.
ಮೈ ಗಾಡ್. ಹಾ ಹಾ.
ಏನ್ರಿ, ಅದಕ್ಕಾಗಿ ಅಂತ ಇದಾದ್ಮೇಲೆ ಈಗ ನಾನು ಎಲ್ಲರಿಗೆ ನಾನು ನಂಬಲ್ಲ ಅಂದ್ರನು ಯಾರು ಇದ್ ಮಾಡ್ತಾರ ಅವ್ರಿಗೆ ಹಾಕಿ ಕಳಿಸ್ತೀನಿ, ಹೇಳ್ತೀನಿ, ಆ ಆಗ್ತದೆ. ಈಗ ನಮ್ಮ ಶಾಲೆಯಲ್ಲಿ ನಮ್ದು ಡೆಪೆಂಡಮ್ school sir,
Okay.
ಡೆಪೆಂಡಮ್ school teacher sir ನಾವು.
ಓಕೆ.
ಅಲ್ಲಿ ಹುಡ್ ಹುಡುಗರಿಗೆ ಒಂದ್ ಹುಡುಗ ಬಹಳ ಜೊಲ್ಸ್ ಹೋಗ್ತಿತ್ತು, ಅವ್ನ್ ಖರ್ಚಿಪತ್ ಹೋಯ್ತಿತ್ತು ಒಂದ್ ದಿವ್ಸಕ್ಕ. ಆ ಒಂದ್ಸಲ ಇದನ್ನ ಹೇಳಿದ್ರು ಸರ್, ಇಂತಲ್ಲೇ ಇದನ್ನ ಹಾಕಿ ಡಾರ್ಕ್ ಹಾಕಿ ಅಂತೇಳಿ ಅದನ್ನ ಹಾಕಿದ ಈಗ ಎಷ್ಟೋ ಕಡಿಮೆ ಆಗೈತೆ ಸರ್.
Okay okay.
ಆ ಬಹಳ ಕಡಿಮೆ ಆಗೈತೆ ಸರ್. ಇದು ಎಷ್ಟೋ ರೊಕ್ಕನ ನಾವು ಹಾಳು ಮಾಡ್ತಿರ್ತೀವಿ ಸರ್, ಎಲ್ಲೋ ಒಂದು ಇಷ್ಟು ಮಾಡ್ಕೊಂಡು. ಈಗ ಕೆಲ ಮಂದಿ ಹೇಳ್ತಾರ ಫೀಸ್ ಕಡಿಮೆ ಮಾಡ್ಬೇಕು, ಅದನ್ ಮಾಡ್ಬೇಕು, ಇದನ್ ಮಾಡ್ಬೇಕು. ನಾವು ದವಾಖಾನೆಗೆ ಅವ್ರು ಎಷ್ಟು ಹೇಳ್ತಾರ ನಾವ್ ಅಷ್ಟ್ ಕೊಟ್ಟು ಬಂದ್ಬಿಡ್ತೀವಿ,
ಮಾತಾಡಲ್ಲ ಅಲ್ಲಿ. <laughs> ಹೌದು ಹೌದು.
ಹೌದಲ್ ಸರ್? ಈಗ ಅಪಾಯಿಂಟ್ಮೆಂಟ್ ತಗೊಂಡತ್ನಾಗ ನಮಗ್ ಡಾಕ್ಟರ್ ಸಿಕ್ಕರ್ ಸಾಕಂತಿರ್ತೀವಿ ಒಂದ್ ಟೈಮ್ನಾಗ.
ಇದು
ಏ ಇಲ್ಲಪ್ಪ ನಾವ್ ಇಷ್ಟು ಕೊಡ್ಬೇಕಂದ್ರ ಅಷ್ಟ್ ಕೊಟ್ಟ ನಾವು ಡಿಸ್ಚಾರ್ಜ್ ಮಾಡ್ಕೊಂಡ್ ಬರ್ತೀವಿ ಅಂತದ್.
ಹ್ಯೂಮನ್ ಮೆಂಟಾಲಿಟಿ
ಈ ಇದ್ರಲಿಂದ ಬಹಳ ಚೆನ್ನಾಗಿ ಬಂದ ಸರ್. ಬಸವರಾಜ್ ಸರ್ಗೆ ತುಂಬಾ ಧನ್ಯವಾದಗಳು.
sir.
ಅವರು ಇನ್ನೂ ಒಂದ್ ಸ್ವಲ್ಪ ನಮಗ ಮಾರ್ಗದರ್ಶನ ಸಾಕಷ್ಟು ನೀಡ್ತಾ ಇದ್ದಾರೆ ಸರ್. ನಾನು ಯಾವಾಗ ಮೊನ್ನೆ ಮತ್ತೆ ನನಗ ಸ್ವಲ್ಪ ಏನಿದೆ ನಂಬರ್ ಫೈವ್ ಹಾಕ್ಯಂತೀನಿ, ನಂಬರ್ ಒನ್ ಹಾಕ್ಯಂತೀನಿ. ಒಂದ್ಸಲ ನನಗೆ ಅಮೌಂಟ್ ಬರ್ಬೇಕಾಯ್ತು, ನಂಬರ್ ಒನ್ ಫರ್ಬಲ್ ಹಾಕೊಂಡಿದ್ದೆ, ಆ ಅಮೌಂಟ್ ಬಂತು ಸರ್, ಹೋಗಿದ ಅಮೌಂಟ್ ಬಂತು.
ಸೂಪರ್.
ಇಷ್ಟು ನಡೀತಾ ಇದೆ, ಎಲ್ಲರೂ ಕಲಿಯಕ ಆ, ಇದಾಗತ್ತೆ. ಆ, ನಂಬ್ಲಿಲ್ಲ ಅಂದ್ರೆ ಒಂದ್ಸಲ ಹೇಳ್- ಹೇಳ್ತೀವಲ್ರಿ, ಏನಾರ ಒಂದ್ ಪ್ರಯತ್ನ ಮಾಡಿ ಕಡೆಗೆ ನಮ್ಮ ಇಚ್ಛೆಕರ ನಾವು ಮಾಡ್ಕೊಳ್ಳೋಣ ಅನ್ನೋ ಉದ್ದೇಶಕ್ಕೆ ಕಲಿಯಕೈತಿ ಸರ್. ನಾವು ಇನ್ನೊಬ್ಬರಿಗೆ ಕೇಳಿದರಿಗೆ ಮಾಡೋಣ, ಆ, ಸಾಧ್ಯವಾದಷ್ಟು ಹೇಳೋಣ, ನಮ್ಮ ರಿಲೇಟಿವ್ ನಮ್ಗೆ ಗೊತ್ತಿದ್ದವ್ರಿಗೆ ಮಾಡೋಣ, ಅವ್ರಿಗೆ
ಒಂದು ಕುಟುಂಬದಲ್ಲಿ ಕಲ್
ಶಾಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಕೇಳ್ ಕೇಳ್ತಾರೆ.
ಒಂದು ಕುಟುಂಬದಲ್ಲಿ ಯಾರು ಒಬ್ಬರು ಕಲ್ತ್ರೆ ಇಡೀ ಕುಟುಂಬ ಅವರು ಕಾಪಾಡ್ಕೋಬಹುದು. ಅಂದ್ರೆ ಅದನ್ನ ಮೆಡಿಸಿನ್ ಮುಕ್ತವಾಗಿ ಮಾಡ್ಕೋಬಹುದು.